ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್, ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಈಗ ಶಿವಾಜಿ ಮಹಾರಾಜರ ಸಹೋದರ ನೀಡಿದಂತಹ ಬೆಂಗಳೂರಿನಲ್ಲಿ ಕೊಡುಗೆ ಏನು, ಹಾಗೆ ಬೆಂಗಳೂರಿನಲ್ಲಿ ರಾಜಧಾನಿಯ ಹೃದಯ ಭಾಗದಲ್ಲಿರುವಂಥ ಮಲ್ಲೇಶ್ವರ, ಮಲ್ಲೇಶ್ವರಕ್ಕೆ ಮತ್ತೊಂದು ಹೆಸರು ಏನಿತ್ತು, ಹಾಗೆ ಶಿವಾಜಿ ಮಹಾರಾಜ ವಂಶಸ್ಥರ ಕೊಡುಗೆ ಏನಿತ್ತು, ಇದು ಯಾರ ಆಳ್ವಿಕೆಯಲ್ಲಿತ್ತು, ಯಾವ ರಾಜ್ಯದಲ್ಲಿ ಸೇರಿಕೊಂಡಿತ್ತು ಬೆಂಗಳೂರು, ಇವೆಲ್ಲವನ್ನು ಕೂಲಂಕುಷವಾಗಿ ನೋಡ್ತಾ ಹೋಗೋಣ. ಹಾಗೆ ಬೆಂಗಳೂರಿನಲ್ಲಿ ಹೃದಯ ಭಾಗದಲ್ಲಿದ್ದಂಥ ಶಿವಾಜಿ ಮಹಾರಾಜರ ಸಹೋದರ ವೆಂಕೋಜಿ ರಾವ್ ಅವರು ನೀಡಿದಂತಹ ಕೊಡುಗೆ, ಅವರ ಕೊಡುಗೆಯಲ್ಲಿ ಇವತ್ತು ಎಷ್ಟು ಲಕ್ಷಾಂತರ ಕುಟುಂಬಗಳು ವಾಸ ಮಾಡ್ತಾ ಇದ್ದಾವೆ, ಇವೆಲ್ಲವನ್ನು ವಿಸ್ತೀರ್ಣವಾಗಿ ನೋಡ್ತಾ ಹೋಗೋಣ. ನೋಡಿ, ಶಿವಾಜಿ ಮಹಾರಾಜರು ಅಂತ ಅಂದರೆ ಮರಾಠರ ವಂಶದಲ್ಲಿ, ಅದು ಭರತ ದೇಶದಲ್ಲಿ, ನಮ್ಮ ದೇಶದ ಭರತ ಖಂಡದಲ್ಲಿ ಕಂಡಂತಹ ಒಬ್ಬ ಉತ್ತಮ ಆಡಳಿತಗಾರ ಹಾಗೂ ಅತ್ಯುತ್ತಮ ಪ್ರಜಾಪಾಲಕ ಅಂತೇಳಿದ್ರೆ ತಪ್ಪಾಗಲಾರ್ದು. ಇವರು ಕೇವಲ ಮೂರು ಸಾವಿರ ಸೈನಿಕರನ್ನ ಮಡಿಕೊಂಡು ರಾಜ್ಯವನ್ನು ಕಟ್ಟಿದಂಥವ್ರು. ನೆನಪಿರಲಿ, ಇತಿಹಾಸ ಇತಿಹಾಸದ ಪುಟದಲ್ಲಿ ಇವರ ಹೆಸರು ಮೈಲಿಗಲ್ಲು. ಕೇವಲ ಮೂರು ಸಾವಿರ ಸೈನಿಕರನ್ನ ಮಡಿಕೊಂಡು ದೊಡ್ಡ ಮೊಘಲ್ ಸಂತತಿಯನ್ನು ಸೋಲಿಸಿದ್ದಾರೆ, ಹಿಮ್ಮೆಟ್ಟಿಸಿದ್ದಾರೆ, ಅವ್ರಿಗೆ ಸೋಲಿನ ಸವಿರುಚಿಯನ್ನು ತೋರಿಸಿದ್ದಾರೆ. ಇವರಿಗೆ ಇವರು ಮಾಡ್ತಾ ಇದ್ದಂಥ ಕೌಶಲ್ಯತೆ, ಯುದ್ಧ ಕೌಶಲ್ಯತೆ, ಪರಾಕಾಷ್ಠತೆ ಇವೆಲ್ಲವನ್ನು ನೋಡಿ ಅಂದಿನ ಎಲ್ಲ ರಾಜರು ಇವರನ್ನು ಬೆಟ್ಟದ ಇಲಿ ಅಂತ ಕರಿತಿದ್ರು. ಎಲ್ಲರೂ ಹುಲಿ ಅಂತ ಕರೆದ್ರೆ ಇವ್ರನ್ನ ಇಲಿ ಅಂತ ಕರಿತಿದ್ರು. ಯಾಕೆ ಕಾರಣ ಅಂತಂದರೆ, ಕೇವಲ ಮೂರು ಸಾವಿರ ಸೈನಿಕರನ್ನ ಮಡಿಕೊಂಡು ಬೆಟ್ಟದ ಮೇಲೆ ದೊಡ್ಡ ದೊಡ್ಡ ಬಂಡೆಗಳನ್ನ ಜೋಡಿಸ್ಕೊಂಡು ಇಟ್ಕೊಂಡಿರೋರು. ಬೆಟ್ಟದ ಹಾದಿಯಲ್ಲಿ ಅಂದಿನ ದಿನಗಳಲ್ಲಿ, ದಿನಮಾನಗಳಲ್ಲಿ ಕೇವಲ ಬೆಟ್ಟ ಗುಡ್ಡಗಳನ್ನೇ ಒಂದು ಯುದ್ಧದ ಕೌಶಲ್ಯತೆ ಅನ್ನುವಂಥ ಭಾವಿಸಿದಂಥ ದಿವಸ ದಿನಗಳವು. ಅಂಥ ದಿನಗಳಲ್ಲಿ ಶಿವಾಜಿ ಮಹಾರಾಜರಿಗೆ ದೊಡ್ಡ ಸೈನ್ಯದ ದಂಡನ್ನು ಕಟ್ಟೋದಕ್ಕೆ ಸಾಧ್ಯ ಇಲ್ಲದೆ ಇರೋದ್ರಿಂದ ಮೊಘಲರನ್ನು ಒದ್ದು ಓಡಿಸ್ಬೇಕು, ನಮ್ಮ ದೇಶವನ್ನು ಸ್ವತಂತ್ರಗೊಳಿಸ್ಬೇಕು, ನಮ್ಮ ಜನರು ಸ್ವತಂತ್ರವಾಗಿ ಜೀವನ ಮಾಡಬೇಕು ಅನ್ನುವಂಥ ಕನಸನ್ನು ಕಂಡಂಥ ಏಕಮೇವ ಶಕ್ತಿ ಅಂದಿನ ದಿನಗಳ ಶಿವಾಜಿ ಮಹಾರಾಜರ ಗತವೈಭವದ ಕಾಲಾವಧಿ. ಶಿವಾಜಿ ಮಹಾರಾಜರಷ್ಟೇ ಅಲ್ಲ, ಹಾಗೆಯೇ ಕೃಷ್ಣದೇವರಾಯ, ರಾಮದೇವರಾಯ ಇವರೆಲ್ಲರೂ ಮಹಾನ್ ಪುರುಷರು. ದೇಶಕ್ಕಾಗಿ, ಹಿಂದೂ ಧರ್ಮಕ್ಕಾಗಿ ಹೋರಾಡಿದಂಥ ಅನೇಕ ಮಹನೀಯರುಗಳು. ಈ ಮಹನೀಯರಲ್ಲಿ ಒಬ್ಬರು ಶಿವಾಜಿ ಮಹಾರಾಜರು, ಸಂಭಾಜಿ ಮಹಾರಾಜರು, ಹಾಗೆ ಅವ್ರ ವಂಶಸ್ಥರು. ನಿಜವಾಗಲೂ ಭಾಷಾ ಜ್ಞಾನಿಗಳು ಇದನ್ನು ಅರಿಬೇಕು, ಭಾಷೆಯನ್ನು ಉಳಿಸ್ಬೇಕು, ಜೊತೆಗೆ ಎಲ್ಲ ಮಹನೀಯರನ್ನು ನೆನಿಬೇಕು. ಇದು ಇಂದಿನ ನಿಜವಾದ ಬೆಳವಣಿಗೆಯ ಲಕ್ಷಣ, ಭಾರತದ ಬೆಳವಣಿಗೆಯ ಲಕ್ಷಣ ಅತಿ ಮುಖ್ಯವಾಗಿ ತಿಳ್ಕೊಳ್ಳಿ ಮೂರ್ಖರ. ಎಲ್ಲ ಬೆಳಗಾವಿಲೆಲ್ಲೋ ಒಂದು ಕಡೆ ಮೂರ್ಖರು ಮುಟ್ಟಾಳರು ಗಲಾಟೆ ಮಾಡ್ತಾರೆ, ಬೆಂಗಳೂರಲ್ಲಿ ಒಂದಷ್ಟು ಜನ ಗಲಾಟೆ ಮಾಡ್ತಾರೆ. ಬೆಳಗಾವಿಗೂ ಬೆಂಗಳೂರಿಗೂ ಯಾವುದೇ ಭೇದ ಭಾವ ಇಲ್ಲ. ಹಾಗೆ ಮಹಾರಾಷ್ಟ್ರ ಕರ್ನಾಟಕಕ್ಕೆ ಭೇದ ಭಾವ ಭೇದ ಭಾವ ಇಲ್ಲ. ರಾಜ್ಯ ಬೇರೆ ಆಗಿರ್ಬೋದು, ಎಲ್ಲವೂ ಹಿಂದೂ ರಾಜ್ಯವೇ, ಎಲ್ಲರೂ ಹಿಂದೂಗಳೇ. ಅದು ತಿಳ್ಕೊಳ್ಳಿ ಫಸ್ಟು. ಜೈ ಹಿಂದ್, ಜೈ ಕರ್ನಾಟಕ. ನೋಡಿ, ಇದು ಶಿವಾಜಿ ಮಹಾರಾಜರ ಆಳ್ವಿಕೆ ಸಂದರ್ಭದಲ್ಲಿ ಬರೆಸಿದಂಥ ಶಿಲಾಶಾಸನ ಇದು. ಎಷ್ಟು ಜೋಪಾನವಾಗಿ ಕಾಪಾಡ್ತಾ ಇದ್ದಾರೆ ಅಂತಂದರೆ ದಿವಸ ಪೂಜೆ ಮಾಡ್ಕೊಂಡು ಹೋಗ್ತಾರೆ, ಬೀಗ ಹಾಕ್ಕೊಂಡು ಹೋಗ್ತಾರೆ. ಇದು ಶಿವಾಜಿಯ ಸಹೋದರ ವೆಂಕೋಜಿಯವರು.
ಕ್ರಿಸ್ತ ಶಕ ಸಾವಿರದ ಆರುನೂರ ಅರವತ್ತೊಂಬತ್ತರಲ್ಲಿ ಶ್ರೀ ಕಾಡು ಮಲ್ಲಿಕಾರ್ಜುನ ಸ್ವಾಮಿಯ ದೇವಾಲಯಕ್ಕೆ ಮೇದರನಿಂಗನಹಳ್ಳಿ ಮೇದರ ನಿಂಗನಹಳ್ಳಿ ಗ್ರಾಮವನ್ನು, ಈಗಿನ ಮಲ್ಲೇಶ್ವರವನ್ನು ದತ್ತಿಯಾಗಿ ನೀಡಿರುವ ಬಗ್ಗೆ ದಾಖಲಿಸಿರುವ ಶಿಲಾಶಾಸನ ಇದು. ಅರ್ಥ ಮಾಡ್ಕೊಳ್ಳಿ, ಶಿವಾಜಿ ಮಹಾರಾಜರ
ಸಹೋದರರಾದ ಶ್ರೀಯುತ ಎಕ್ಕೋಜಿ, ಅದೇ ಹೆಸರು ವೆಂಕೋಜಿ ರಾವ್ ಅವರು ದೇವಾಲಯ ಅಂದರೆ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯಕ್ಕೆ ಸಮರ್ಪಣೆ ಮಾಡಿದ್ರು. ಅದೇ ಮೇದರ ನಿಂಗನ ಹಳ್ಳಿ, ಇಂದಿನ ಮಲ್ಲೇಶ್ವರ, ಕಾಡು ಮಲ್ಲೇಶ್ವರ ದೇವಾಲಯಕ್ಕೆ ನೀಡಿದಂತಹ ದೇಣಿಗೆ ಇದು. ಒಂದು ಈ ಮಲ್ಲೇಶ್ವರ ಕ್ಷೇತ್ರ ಫುಲ್ಲು ಕಾಡಾಗಿತ್ತು. ಹಾಗೆ ತುಂಬ ಕೆರೆ, ಎಲ್ಲಿ ನೋಡಿದ್ರು ಜಲ, ಆ ಮಟ್ಟದಲ್ಲಿ ಆ ರೀತಿ ಇತ್ತು ಈ ಕ್ಷೇತ್ರ, ಮಲ್ಲೇಶ್ವರ ಕ್ಷೇತ್ರ. ಕಾಡು ಮಲ್ಲಿಕಾರ್ಜುನ ಸ್ವಾಮಿ ಭಾಳ ಹಳೆಯ ದೇವಾಲಯ ಅಂತಂದರೆ ಸರಿಸುಮಾರು ಐನೂರು ವರ್ಷಗಳಿಗೂ ಮೇಲ್ಪಟ್ಟಂಥ ಇತಿಹಾಸ ಇದೆ ಈ ದೇವಾಲಯಕ್ಕೆ.
ಬಂಡೆಯಲ್ಲಿ ಕೆತ್ತಿದಂತಹ ಶಿಲಾಶಾಸನ ಇದು.
ಅಷ್ಟು ಹಳೆಯ ದೇವಾಲಯ. ಅಂಥ ದೇವಾಲಯಕ್ಕೆ ಸಮರ್ಪಣೆ ಮಾಡಿದಂತಹ ಕ್ಷೇತ್ರ ಇಂದಿನ ಮಲ್ಲೇಶ್ವರ, ಅಂದಿನ ಮೇದರನಿಂಗನಹಳ್ಳಿ.
ನೋಡಿ, ನಾವು
ನಾವು ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದರೂ ಕೂಡ ಎಷ್ಟೋ ಸ್ಥಳಗಳು ನಮಗೆ ಪರಿಚಯ ಇಲ್ಲ. ಅಷ್ಟೇ ಏಕೆ, ಅಕ್ಕಪಕ್ಕದ ಮನೆಗಳಲ್ಲಿ ನಾವು ನಾವು ಯಾರು ಅಂತ ಗೊತ್ತಿರೋದಿಲ್ಲ. ಅಡ್ರೆಸ್ ಬಂದಾಗ ಹುಡುಕ್ತಾರೆ. ನೋಡಿ, ನಮಗೆ ತಿಳಿದೇ ಇರತಕ್ಕಂಥ ಇತಿಹಾಸ ಪುಟಗಳು ಎಷ್ಟೋ ಇದೆ. ನಾವು ತಿಳ್ಕೊಳ್ಬೇಕಾಗಿರೋದು ಎಂತೆಂಥದ್ದೋ ಇದೆ. ನಾವು ಬೆಂಗಳೂರಿನಲ್ಲಿ ಕಾಣದೇ ಇರೋಂಥದ್ದು ಸಿಕ್ಕಾಪಟ್ಟೆ ಇದೆ, ಗೊತ್ತಿಲ್ಲದಿರೋದು ಸಿಕ್ಕಾಪಟ್ಟೆ ಇದೆ. ನಾವೆಲ್ಲ ತಿಳ್ಕೊಂಡಿದ್ದೀವಿ ಅಂದ್ಕೊಳ್ತೀವಿ, ಮೂರ್ಖರು ನಾವು. ಬನ್ನಿ ಈಗ ಶಿಲಾಶಾಸನ ನೋಡೋಣ. ನಾವು ಶಿಲಾಶಾಸನ ನೋಡ್ತಾ ಇದ್ದೀವಿ. ಅಂದು ಕೆತ್ತಿದಂತಹ ಶಿಲಾಶಾಸನ ಇದು. ಇಂದಿಗೂ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವತ್ತಿನಿಂದ ಇವತ್ತಿನ ತಲೆಮಾರಿನವರೆಗೂ ಇದನ್ನು ನಿರಂತರವಾಗಿ, ನಿತ್ಯ ನಿರಂತರವಾಗಿ ಪೂಜೆ ಮಾಡ್ತಾ ಬರ್ತಾ ಇದ್ದಾರೆ. ಹಾಗೆ ಇದನ್ನು ಭಾಳ ಜೋಪಾನವಾಗಿ ಕಾಪಾಡ್ಕೊಂಡು ಬರ್ತಾ ಇದ್ದಾರೆ ಇಲ್ಲಿನ ಸಿಬ್ಬಂದಿ ವರ್ಗದವರು. ನೋಡಿ, ಶಿಲಾಶಾಸನವನ್ನು ಚಿತ್ರಣ ಮಾಡ್ತಾಯಿದ್ದೀನಿ, ಕಾಣ್ತಾ ಇದೆಯಾ? ಝೂಮ್ ಮಾಡ್ತಾ ಇದ್ದೀನಿ, ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ನಿಧಾನ ಗಮನಿಸಿದ್ರೆ ಕಾಣಿಸುತ್ತೆ ಅಕ್ಷರಗಳು, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇನ್ನೂ ಹತ್ರಕ್ಕೆ ಹೋಗ್ತಾ ಇದ್ದೀನಿ, ಹತ್ರದಿಂದ ತೋರಿಸ್ತಾ ಇದ್ದೀನಿ ನೋಡಿ.
ಈ ಶಿಲಾಶಾಸನವನ್ನು ಇವತ್ತು ಎಷ್ಟು ಜೋಪಾನ ಮಾಡಿದ್ದಾರೆ. ಹಾಗೆ ಈ ಶಿಲಾಶಾಸನದ ಒಂದು ಬಂಡೆಯನ್ನು ದಿನಂಪ್ರತಿ ಇಲ್ಲಿನ ಪುರೋಹಿತರು ಪೂಜೆ ಮಾಡ್ಕೊಂಡು ಬರ್ತಾಯಿದ್ದಾರೆ. ಇವತ್ತು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಶಿವಾಜಿ ಮಹಾರಾಜರು ಹಾಗೂ ಅವರ ವಂಶಸ್ಥರು ಬೆಂಗಳೂರಿನಲ್ಲಿ ಎಂತೆಂಥದ್ದು ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಬಟ್ ಇವತ್ತು ನಮ್ಗೆ ಯಾರಿಗೂ ಗೊತ್ತಿಲ್ಲ. ಇತಿಹಾಸದ ಪುಟವನ್ನು ತಿರುಗಿಸಿ ನೋಡುವಂಥ ತಾಳ್ಮೆ ನಮ್ಮಲ್ಲಿಲ್ಲ. ಇತಿಹಾಸದ ಗತವೈಭವ ಏನೈತೆ ಅವ್ರು ನೋಡೋವಂಥ ಪರಿಸ್ಥಿತಿಯಲ್ಲಿ ನಾವಿಲ್ಲ. ಎಲ್ಲೋ ಕೆಲವರಿಗೆ ಓದಬೇಕು, ತಿಳ್ಕೊಳ್ಬೇಕು ಅನ್ನೋಂಥ ಹಂಬಲ, ಅಂಥವ್ರಿಗೋಸ್ಕರ ನಾವು ನೋಡಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅಂಥವ್ರಾದ್ರೂ ತಿಳ್ಕೊಳ್ಳಿ, ಪೂರ್ಣ ಪ್ರಮಾಣದಲ್ಲಿ ಇದ್ರ ಬಗ್ಗೆ ಅರಿವು ಮೂಡಿಸುವಂಥ ಜಾಗೃತಿ ಕೆಲಸ ಆಗಬೇಕಾಗಿದೆ. ಇದು ನೋಡಿ, ಇದು ಶಿಲಾಶಾಸನ ನೋಡಿ. ಈ ಶಿಲಾಶಾಸನಕ್ಕೆ ದಿವಸ ಪೂಜೆ ಮಾಡ್ತಾರೆ. ಹಾಗೆ ನೋಡಿ,
ಛತ್ರಪತಿ ಶಿವಾಜಿ ಮಹಾರಾಜರ ಸಹೋದರ ಎಕ್ಕೋಜಿ ಅಥವಾ ವೆಂಕೋಜಿಯವರು
ಕಾಡಿ ಮಲ್ಲಿ ಕಾಡು ಮಲ್ಲಿಕಾರ್ಜುನ ದೇವಾಲಯಕ್ಕೆ ಕೊಡುಗೆಯಾಗಿ ನೀಡಿದಂಥ ಈ ಮೇದರನಿಂಗನಹಳ್ಳಿ
ಇವತ್ತಿನ ಮಲ್ಲೇಶ್ವರ ಕ್ಷೇತ್ರವಾಗಿ ಪರಿವರ್ತನೆಯಾಗಿದ್ದು, ಇದರ ಶಿಲಾಶಾಸನದಲ್ಲಿ ಕೆತ್ತಿರುವಂತೆ ಕಾಡು ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯಕ್ಕೆ ನೀಡಿದ ಸ್ವತ್ತನ್ನು ಸರ್ಕಾರ ರಕ್ಷಿಸಬೇಕಿತ್ತು.
ಗ್ರಾಮ
ಆದರೆ ಇಂದು ಎಲ್ಲವೂ ಬುಡಮೇಲಾಗಿದೆ.
ಮೇದರ ನಿಂಗಹಳ್ಳಿ ಗ್ರಾಮವನ್ನು ಇದಕ್ಕೆ ಮಾನ್ಯವಾಗಿ ಅರ್ಪಿಸಿ ಈ ದೇವಸ್ಥಾನದ ಪಕ್ಕದಲ್ಲಿರುವ ಬಂಡೆಯ ಮೇಲೆ ಈ ಕೆಳಗೆ ಸೂಚಿಸಿರುವಂತೆ ಶಿಲಾಶಾಸನವನ್ನು ಬರೆಸಿದರು. ಶಾಸನದ ಪೂರ್ಣಪಾಠ: ಸಾಮ್ಯ ಸಂವತ್ಸರದ ಮಾರ್ಗಶಿರ ಶುದ್ಧಲೂ ಶ್ರೀ ಮತ್ತು ಮಲ್ಲಾಪುರದ ಮಲ್ಲಿಕಾರ್ಜುನಪುರದ ದೇವರ ದೇವ ಮಾನ್ಯ ಮಾನ್ಯ ವೆಂಕೋಜಿರಾಯರು ಬೆಂಗಳೂರು ಮಹಾನಾಡು ಕೇಳಲಿಕ್ಕಾಗಿ ಮೇದರನಿಂಗ ಹಳ್ಳಿಯ ಧರ್ಮಕ್ಕೆ ಕೊಟ್ಟನು. ಕೋಟಿ ಚಂದ್ರ ಸೂರ್ಯರು ಉಳ್ಳೆಕಾಲ ಕಾಲವು ಧರ್ಮಕ್ಕೆ ಕೊಟ್ಟನು. ಈ ಧರ್ಮಕ್ಕೆ ವಕ್ರ ಮಾಡಿದವರು ಕತ್ತಿಯ ಕಾಗಿಯ ಚಂಡಾಲರ ಜನ್ಮದಲ್ಲಿ ಹುಟ್ಟುವರು. ಮುಸಲ್ಮಾನರಾದವರು ಮೆಕ್ಕೆಯಲ್ಲಿ ಹಂದಿ ತಿಂದ ಬ್ರಾಹ್ಮಣ, ಛತ್ರಿ, ವೈದ್ಯ, ಶೂದ್ರ
ಕಾಶಿಯಲ್ಲಿ ಗೋವು.
ಒಂದೇ ಪಾಪಕ್ಕೆ ಹೋಗುವವು. ಇದು ಶಾಸನದ ಪೂರ್ಣ ಪಾಠ. ಅಲ್ಲಿ ಶಾಸನ ತೋರಿಸ್ತೀನಿ ನೋಡಿ, ಇದ್ರದ್ದು ಪೂರ್ಣ ಪಾಠ ಇದು. ಶಿವಾಜಿ ಮಹಾರಾಜರು
ಸಹೋದರ ವೆಂಕೋಜಿಯವರು
ಅಂದರೆ ಶಿವಾಜಿ ಮಹಾರಾಜರ
ಸಹೋದರರಾದ ಎಕ್ಕೋಜಿ ಅಥವಾ ವೆಂಕೋಜಿಯವರು
ರಾಯರ
ಪಾಲಿಗೆ ಬಂದಂತಹ ಆಸ್ತಿ ಇದು. ಇದನ್ನು ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯಕ್ಕೆ ದಾನ ನೀಡಿದರು. ಶ್ರೀಯುತ ವೆಂಕೋಜಿರಾವ್ ಉತ್ತಮ ಆಡಳಿತಗಾರರು, ಪಕ್ಕಾ ಕಟ್ಟ ಹಿಂದುತ್ವವಾದಿಯಾಗಿದ್ದರು, ಮೊಘಲ್ ವಿರೋಧಿಯಾಗಿದ್ದರು. ಶಿವಾಜಿ ಮಹಾರಾಜ ಇಪ್ಪತ್ತೆಂಟು ವರ್ಷಗಳ ಆಡಳಿತಾವಧಿಯಲ್ಲಿ ಕೆಲವೇ ಯುದ್ಧಗಳನ್ನ ಮಾಡಿದ್ರು. ಆದರೂ ಇತಿಹಾಸ ಪ್ರಸಿದ್ಧ ಯುದ್ಧಗಳದು. ಮೊಘಲ್ ವಿರುದ್ಧ, ಮೊಘಲ್ ಸಾಮ್ರಾಜ್ಯದ ವಿರುದ್ಧ ಯುದ್ಧಗಳನ್ನು ಮಾಡಿ ಮೊಘಲರಿಗೆ ನಡುಕ ಹುಟ್ಟಿಸಿದ ವೀರ ಅನ್ನುವಂಥ ರೀತಿ ಎಲ್ಲರಿಂದ ಬಹಾಡಿ ಚುವ ಅನ್ನೋ ಬಿರುದು ಪಟ್ಟರು ಪಡೆದರು. ಶಿವಾಜಿ ಮಹಾರಾಜರು ಮೂವತ್ತು ವರ್ಷದಲ್ಲಿ ಸುದೀರ್ಘವಾಗಿ ಸರಿ ಸುಮಾರು ಹನ್ನೆರಡರಿಂದ ಹದಿನೈದು ಯುದ್ಧ ಮಾಡಿದ್ದಾರೆ.
ನೋಡಿ ಇದು.
ಯುದ್ಧದ ಒಳಗಡೆ ಮೊಘಲ್ ಸಾಮ್ರಾಜ್ಯದ ಮೇಲೆ ಮೊಘಲರವರು ಭಯ ಬಿದ್ದಿದ್ದರು ಶಿವಾಜಿ ಮಹಾರಾಜರ ಮೇಲೆ ಯುದ್ಧ ಮಾಡೋದಕ್ಕೆ. ಆದರೆ ಅವರ ಮಗ ಸಂಭಾಜಿ ಮಹಾರಾಜರು ಕೇವಲ ಎಂಟು ವರ್ಷ ಆಡಳಿತಾವಧಿಯಲ್ಲಿ ಸರಿಸುಮಾರು ಮೂವತ್ತು ಬಾರಿ ಯುದ್ಧಗಳನ್ನು ಮಾಡಿ ಮೊಘಲರನ್ನು ಸೋಲಿಸಿರ್ತಾರೆ. ಛತ್ರಪತಿ ಮಹಾ ಶಿವಾಜಿ ಮಹಾರಾಜರಾಗಲಿ, ಸಂಭಾಜಿ ಮಹಾರಾಜರಾಗಲಿ, ಅವರ ವಂಶಸ್ಥರಾಗಲಿ ಎಲ್ಲರೂ ಪ ಪ್ರಜಾಪರಿಪಾಲಕರಾಗಿದ್ದರು. ಪ್ರಜೆಗಳನ್ನು ಬಹಳ ಪ್ರೀತಿಯಿಂದ ನೋಡ್ಕೊತಾ ಇದ್ದಂಥ ದಿನಗಳವು. ಹಾಗೆ ರಾಜ್ಯ, ದೇಶ, ಧರ್ಮ ಅಂತ ಬಂದರೆ ಯಾರನ್ನು ಬಿಡ್ತಿರಲಿಲ್ಲ ಅವರು. ಸದೆ ಬಡಿಯುವಂಥ ಮಟ್ಟಕ್ಕೆ ಅವರು ಬೆಳೆದಿದ್ದರು. ಶಿವಾಜಿ ವಂಶಸ್ಥರು ಅಂತಂದರೆ ಭಯ ಬೀಳ್ತಾಯಿದ್ರು. ಅಂದಿನ ಯಾವುದೇ ರಾಜರಾಗಿರಲಿ, ಮೊಘಲ್ ವಂಶವಾಗಿರಲಿ, ಇನ್ನೊಬ್ಬರಾಗಿರಲಿ, ಮತ್ತೊಬ್ಬರಾಗಿರಲಿ, ಭಯ ಬೀಳ್ತಿದ್ರು. ಆ ಮಟ್ಟಕ್ಕೆ ಅವರನ್ನು ಮಡಗಿದ್ರು ಶಿವಾಜಿ ವಂಶಸ್ಥರು. ಎಲ್ಲ ಒಂದು ಕಡೆ ಇರಲಿ, ನೋಡಿ, ಕಾಡು ಮಲ್ಲಿಕಾರ್ಜುನ ಸ್ವಾಮಿಗೆ ನೀಡಿದಂಥ ಈ ಗ್ರಾಮವನ್ನು ಇವತ್ತು ಯಾರ್ಯಾರೋ ಅಲ್ಲಲ್ಲಿ ಅವರೋ ಎಲ್ಲ ಕ್ಲೀನಾಗಿ ವಾಸಕ್ಕೆ ಯೋಗ್ಯವಾಗಿ ಮನೆ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ. ಕಾಡು ಮಲ್ಲೇಶ್ವರ ದೇವಾಲಯಕ್ಕೆ ಕೊಟ್ಟಂತಹ ಈ ಹಳ್ಳಿ ಇಂದು ವಿಶಾಲವಾದ ನಗರವಾಗಿದ್ದು ದೇವಾಲಯದ ಆಸ್ತಿಯನ್ನು ಅನುಭವಿಸುತ್ತಿದ್ದಾರೆ.
ಅಂದರೆ ದೇವಸ್ಥಾನದ ಆವರಣ ಎಷ್ಟು ದೊಡ್ಡದಾಗಿದೆ, ದೇವಸ್ಥಾನ ಯಾವ ರೀತಿ ಇದೆ ನೋಡಿ. ಇದು ದೇವಸ್ಥಾನದ ಬೃಹದಾಕಾರದ ಮಂಟಪ ನೋಡಿ. ಹೋಗ್ತಾ ಇದೆ ಹೋಗ್ತಾ ಇದೆ ಎಷ್ಟು ಎತ್ತರ ಇದೆ.
ಅದ್ಭುತ ವಿಮಾನ ಗೋಪುರ ಇದು.
ಸುಮಾರು ಒಂದು ಐವತ್ತು ಅಡಿಗಳಷ್ಟು ಎತ್ತರದಲ್ಲಿದೆ ಈ ಗೋಪುರ, ದೇವಸ್ಥಾನದ ಗೋಪುರ. ಬನ್ನಿ, ಹಾಗೆ ಇದು ಒಳಗಡೆ ಎಲ್ಲ ನೋಡೋಣ.
ನೋಡಿ, ಇಲ್ಲಿ ಉದ್ಯಾನವನಕ್ಕೆ ದೇವಾಲಯಕ್ಕೆ ಬರುವಂತಹ ಹೆಬ್ಬಾಗಿಲು ಇದು. ಇದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ.
ಅಂದರೆ ಮುಂದಗಡೆ ಮಂಟಪ, ಮಂಟಪ ಅನ್ನೋದಕ್ಕಿಂತ ಆರ್ಚ್.
ಮುಂದಿನ ವಿಡಿಯೋದಲ್ಲಿ ದೇವಸ್ಥಾನದ ಬಗ್ಗೆ ಸವಿಸ್ತಾರವಾಗಿ ತಿಳಿಸ್ತೀನಿ. ಈಗ ಮುಂದಿನ ವಿಡಿಯೋಗೆ ಹೋಗೋಣ. ಜೈ ಹಿಂದ್, ಜೈ ಕರ್ನಾಟಕ.